ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ಅಧ್ಯಕ್ಷರಾದ ಕೆ ಬಲರಾಮ್ ರವರ ಜನ್ಮದಿನ ಸಂಭ್ರಮಾಚರಣೆಯ ಸಮಾರಂಭದ ಕಚೇರಿಯಲ್ಲಿ ಸಂಘದ ಸದಸ್ಯರು, ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ವಿಭಾಗಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರು, ಮುಖಂಡರು ಆಗಮಿಸಿ ಸಂಘದ ಅಧ್ಯಕ್ಷರಾದ ಕೆ ಬಲರಾಮ್ ರವರಿಗೆ ಶುಭಾಶಯ ತಿಳಿಸಿದರು.
ಎಲ್ಲ ಮಾಡ್ತೀರಾ, ಅದಕ್ಕೆ ನಾನು ಅರ್ಹನ ಅಂತಕ್ಕಂಥ ಪ್ರಶ್ನೆಯನ್ನು ನಮ್ಮ ಮುಂದೆ ಇಟ್ಕೋಬೇಕು. ನಾನು ಏನಾದ್ರೂ ಮಾಡ್ಬೇಕು ನೌಕರಿಗೆ ಅಂತಕ್ಕಂಥ ಮನೋಬಲವ ನಮ್ಮಲ್ಲಿ ಇರ್ಬೇಕು. ನಾನು ಯಾರೋ ಶಿಫಾರಸಿಂದ ಬಂದು ಇಲ್ಲಿ ನಿಂತ್ಕೊಂಡ್ರೆ ಆಗೋದಿಲ್ಲ, ಶಿಫಾರಸ್ ಇರ್ಬೇಕು. ಅದ್ರ ವಿದ್ಯೆ ಸಾಧಕನ ಸೊತ್ತೆ ಹೊರತು ಸೋಮಾರಿಯ ಸೊತ್ತಲ್ಲ ಅಂತ. ಇವತ್ತು ರೆಕಮೆಂಡೇಶನ್ ಮೇಲೆ ಸ್ಟೂಡೆಂಟ್ ಅನ್ನ ಎಂ ಬಿ ಬಿ ಎಸ್ ಅಡ್ಮಿಟ್ ಮಾಡಿದ್ರೆ ಅವ್ನು ಇಂಜೆಕ್ಷನ್ ಕೊಡೋದು ಎಲ್ಲಿ ಕೊಡ್ತಾನೆ? ತಲೆನೋವು ಬಂದ್ರೆ ಹೊಟ್ಟೆನೋವು ಕೊಡ್ತಾನೆ, ಹೊಟ್ಟೆನೋವು ಬಂದ್ರೆ ತಲೆನೋವು ಕೊಡ್ತಾನೆ. ಅಂಥವ್ರೇನ್ ಬೇಡ ನಮ್ಗೆ. ಯಾವ್ಯಾವ ಕಾಯಿಲೆಗೆ ಏನೇನು ಔಷಧಿ ಕೊಡಬೇಕು ಅಂತ ಗೊತ್ತಿರೋರು, ರೋಗಗಳನ್ನ ಅನುಭವಿಸಿರ್ತಕ್ಕಂಥವ್ರು, ರೋಗಿಗಳ ಜೊತೆ ಇರ್ತಕ್ಕಂಥವ್ರು, ನೌಕರರಿಂದ ನೌಕರರಿಗಾಗಿ, ನೌಕರಿಗೋಸ್ಕರ ನೌಕರ ಜೊತೆನೆಲ್ಲ ಇದ್ದು ಎಲ್ಲ ಜಾತಿಯ ಜನರನ್ನ ಒಗ್ಗಟ್ಟಾಗಿ ಇಟ್ಕೊಂಡು, ಇದು ಕಾರ್ಮಿಕ ಸಂಘ, ಇಲ್ಲಿ ಯಾವುದೇ ಜಾತಿ ಇಲ್ಲ, ಕಾರ್ಮಿಕ ಜಾತಿ ಅನ್ನೋದನ್ನ ಮನಗಂಡು ಕಷ್ಟ ಸುಖಗಳಿಗೆ ಮಿಡಿತಕ್ಕಂಥ ಹೃದಯವನ್ನ ಬಲರಾಮ್ ಅವರು ಹೊಂದಿದ್ದಾರೆ. ಅದಕ್ಕೋಸ್ಕರನೇ ನಾವು ನೀವೆಲ್ಲರೂ ಕೂಡ ಬಂದು ಇಷ್ಟೊತ್ತಾದ್ರೂ ಇಲ್ಲಿ ನಿಂತಿದ್ದೀವಿ. ಎಲ್ಲರೂ ಭಾಷಣನು ಇಷ್ಟ ಇದೆಯೋ ಇಲ್ವೋ ಕೇಳಿಸ್ಕೊತಾನೆ ಇದೀವಿ. ಸೊ ಅದರಿಂದ ಅವ್ರು ಒಳ್ಳೆತನಕ್ಕೆ ಬಂದಿದ್ದೀವಿ, ಭಾಷಣ ಮಾಡ್ತಾರೆ ಅಂತಲ್ಲ. ಸೊ ಮಾಡುವಾಗ ವಿಚಾರಗಳನ್ನ ಹೇಳ್ಬೇಕಾಗತ್ತೆ, ಅದನ್ನ ಹೇಳ್ತಾ ಇದೀವಿ ಅಂತ ಹೇಳಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಸಂಘದ ಅಧ್ಯಕ್ಷರು ಯಾವುದೇ ಸಮಸ್ಯೆಗಳು ಬಂದ್ರು ಸಮಸ್ಯೆಗೆ ಬೆನ್ನು ತೋರಿಸದೆ ಎದೆ ಕೊಟ್ಟು ನಿಂತು ಮಾಡ್ತಕ್ಕಂಥ ಆತ್ಮವಿಶ್ವಾಸವನ್ನು ಅವ್ರು ಹೊಂದಿದ್ದಾರೆ. ನಾವು ನೀವೆಲ್ಲರೂ ಕೂಡ ಅವರ ಹೆಗಲಿಗೆ ಹೆಗಲು ಕೊಟ್ಟು, ಸರ್ ನಾನು ನಿಮ್ಮ ಹಿಂದೆ ಇರ್ತೀನಿ ಸರ್ ಅಂತ ಬಹಳ ಜನ ಹೇಳ್ತಾರೆ. ನಾನು ಹೇಳ್ತಾ ಇರ್ತೀನಿ, ದಯವಿಟ್ಟು ಹಿಂದೆ ಇರ್ಬೇಡ್ರಪ್ಪ, ಜೊತೆಲಿರ್ರಿ. ಹಿಂದೆ ಇರೋರು ಹಿಂದೆ ಹೋಯ್ತೀರಾ, ಮುಂದೆ ಇರೋರು ಮುಂದೆ ಹೋಯ್ತೀರಾ, ಜೊತೆಲಿರೋರು ಜೊತೆವರೆಗೆ ಇರ್ತೀರಾ ಅಂತ. ನೀವೆಲ್ಲ ಜೊತೆಲಿ ಇರ್ತೀರಲ್ವಾ? ಅನೇಕ ಜನ ಹೇಳ್ತಾರೆ ಒಂಬತ್ತು ವರ್ಷ ನೀವೇ ಅಧ್ಯಕ್ಷರಾಗಿ ಅಂತ. ಯಾರ್ದು ಏನು ತಕರಾರಿಲ್ಲ. ಕೆಲವ್ರ ಮನ್ಸಲ್ಲಿ ತಕರಾರಿದೆ, ಮನ್ಸಲ್ಲಿರೋದು ಈಚೆ ಬರಲ್ಲ ಅಂದ್ರೆ ಯಾರೇನ್ ಮಾಡಕ್ಕಾಗತ್ತೆ? ಅವಕಾಶ ಬಂದಾಗ ಸ್ಪರ್ಧೆ ಮಾಡ್ಲಿ, ಅದಕ್ಕೆ ಯಾರು ನಾವು ಅಡ್ಡಿಪಡಿಸಲ್ಲ. ಸ್ಪರ್ಧೆ ಅಂತಕ್ಕಂಥದ್ದು ಅವ್ರವ್ರ ವಿವೇಚನೆ, ಆಯ್ಕೆ ಅಂತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ವಿವೇಚನೆ. ಆ ವಿವೇಚನೆಗೆ ನಾವು ಕೆಲಸವನ್ನ ಮಾಡ್ಬೇಕು ಅಂತ ಹೇಳ್ತಾ, ಬಲರಾಮ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಶಕ್ತಿ, ರಾಜ್ಯದ ಎಲ್ಲರ ಶಕ್ತಿ. ಜೊತೆಗೆ ರಾಜ್ಯದ ಇತಿಹಾಸದಲ್ಲಿ, ನಮ್ಮ ಸಂಘದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಮಹಿಳೆಯರಿಗೆ ಅವಕಾಶವನ್ನು ಮಾಡಿಕೊಂಡಿದ್ದಾರೆ ಸ್ನೇಹಿತರೆ. ಪ್ರಾಥಮಿಕ ಸಮಿತಿಯಲ್ಲಿ ಇಬ್ರು ನಾಮನಿರ್ದೇಶಿತರು, ಚುನಾವಣೆ ಬೇಡ ಅವರಿಗೆ, ಮೊದಲಿಗೆ ಚುನಾವಣೆ ಕೊಟ್ಟರೆ ತೊಂದರೆ ಆಗುತ್ತೆ ಅಂತ ನಾಮನಿರ್ದೇಶನಕ್ಕೆ ಹಾಕೋದಿಕ್ಕೆ ಇಬ್ರು ಪ್ರಾಥಮಿಕ ಸಮಿತಿಗೆ, ಇಬ್ರು ಸ್ಥಳೀಯ ಸಮಿತಿಗೆ ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲಿ ಸ್ತ್ರೀಯರು ಗೌರವಿಸಲ್ಪಡ್ತಾರೆ ಅಲ್ಲಿ ದೇವತೆಗಳು ಸಂತೃಪ್ತ ಆಗ್ತಾರೆ ಅಂತ ಒಂದು ಮಾತಿದೆ. ಅದನ್ನ ನಮ್ಮ ಅಧ್ಯಕ್ಷರು ಮನಗಂಡು ಸಂಘದ ಇತಿಹಾಸದಲ್ಲಿ ಮಾರ್ಚ್ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇತ್ತು. ಇದೇ ತಿಂಗಳ ಕೊನೆ ಒಳಗಡೆ ರಾಜ್ಯದ ಇತಿಹಾಸದಲ್ಲಿ ಸಂಘದ ಕೇಂದ್ರ ಕಚೇರಿಯಲ್ಲಿ ಪ್ರಪ್ರಥಮ ಬಾರಿಗೆ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಕೂಡ ತೀರ್ಮಾನ ಮಾಡಿದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮೆಲ್ಲ ಪದಾಧಿಕಾರಿಗಳಲ್ಲಿ ಇದ್ದೀರಾ, ಇದರ ಸದುಪಯೋಗವನ್ನು ಪಡಿಸ್ಕೊಂಡು ನೀವು ನಿಮ್ಮ ನಿಮ್ಮ ವ್ಯಾಪ್ತಿನಲ್ಲಿ ಯಾರು ಮಹಿಳೆಯರನ್ನ ಕೋಆಪ್ಷನ್ ಮಾಡ್ಕೊಂಡಿಲ್ಲ ಅವ್ರನ್ನ ಮಾಡ್ಕೊಂಡು ನಮ್ಮ ಉಪಾಧ್ಯಕ್ಷರು ಮೀಟಿಂಗ್ ಕರೆತದೆ ಕರೆತಂದು ತದನಂತರ ಎಲ್ಲ ಮಹಿಳೆಯರನ್ನು ಒಗ್ಗೂಡಿಸಿ ಒಂದು ಅತ್ಯದ್ಭುತವಾದ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಅಧ್ಯಕ್ಷರು ತೀರ್ಮಾನ ಮಾಡಿದ್ದಾರೆ. ಈ ತರ ಹೊಸ ಹೊಸ ಆಲೋಚನೆಗಳು ಬರ್ತಾನೆ ಇರ್ತದೆ ಸ್ನೇಹಿತರೆ. ಆ ಆಲೋಚನೆ ನೀವೆಲ್ಲರೂ ಪೂರಕವಾಗಿ ಸ್ಪಂದಿಸಬೇಕು ಅಂತ ಹೇಳಿ ಮನವಿ ಮಾಡ್ತಾ, ನನ್ನ ವೈಯಕ್ತಿಕವಾಗಿ ಮತ್ತು ನಾವು ಮತ್ತೆ ಬಲರಾಮ್ ಸರ್ ಅವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಚಿರಪರಿಚಿತರು. ಆಗುವಗಳನ್ನೆಲ್ಲವನ್ನೂ ಕೂಡ ನೋಡಿದ್ದೇವೆ. ಕೆಲವು ಸಂದರ್ಭದಲ್ಲಿ ವಿರೋಧವನ್ನು ಕೂಡ ಮಾಡಿದ್ದೇವೆ, ಜೊತೆಯಾಗೂ ಕೂಡ ಮಾಡಿದ್ದೇವೆ. ವಿರೋಧ ಮಾಡ್ತಾ ಇರ್ತಕ್ಕಂಥ ಮಾಡಿದಂಥದ್ದು ಸೈದ್ಧಾಂತಿಕವಾಗಿ ಕೆಲವರು ವಿಚಾರವಾಗಿ, ವೈಯಕ್ತಿಕವಾಗಿ ಯಾವತ್ತೂ ಏನು ಮಾಡ್ಕೊಂಡಿಲ್ಲ. ಸೊ ಅದು ವಿಚಾರ ಭಿನ್ನಾಭಿಪ್ರಾಯ ಬಂದ್ರೆ ಸರಿ ಸರಿ ಇಲ್ಲ ಸರಿ ಇಲ್ಲ, ಆ ಮನಸ್ಥಿತಿಯನ್ನು ಕೂಡ ನಾವೆಲ್ಲರೂ ಬೆಳೆಸುವ. ಅಧ್ಯಕ್ಷರು ಅಷ್ಟೇ, ಸರಿ ಇಲ್ಲ ಅಂದ್ರೆ ಅವ್ರು ನೇರವಾಗಿ ಹೇಳ್ತಾರೆ. ಅವ್ರು ಹೇಳೋ ಭಾಷೆ ಸ್ವಲ್ಪ ಗಡಸಾಗೆ ಇರುತ್ತೆ. ಕೆಲವ್ರು ಹೇಳ್ತಾರೆ, ಏ ಬಲರಾಮ್ ಅವ್ರು ಹಂಗಂದ್ ಇರ್ಬೇಕು ಸ್ವಾಮಿ, ಯಾರಿಗೆ ರಕ್ತದಲ್ಲಿ ಸ್ವಾಭಿಮಾನ ಇರುತ್ತೆ ಅವನ ವಾಯ್ಸಲ್ಲಿ ಗಟ್ಟಿತನ ಇರುತ್ತೆ. ಸ್ವಾಭಿಮಾನನೇ ಇಲ್ಲ ಅಂದ್ರೆ ಗಟ್ಟಿತನ ಎಲ್ಲಿರುತ್ತೆ? ಇವತ್ತು ನಮ್ಗೆ ಗಟ್ಟಿ ನಾಯಕರು ಬೇಕು, ತಪ್ಪನ್ನ ತಪ್ಪು ಅಂತ ಹೇಳ್ತಕ್ಕಂಥ ನಾಯಕರು ಬೇಕೇ ಹೊರತು ಯಾರನ್ನೋ ಕೇಳ್ಕೊಂಬಂದು ಹೇಳ್ತೀನಿ ಅಂತಕ್ಕಂಥವ್ರು ಏನ್ ಬೇಡ ನಮ್ಗೆ. ಸೊ ಆ ನಿಟ್ಟಿನಲ್ಲಿ ಬಲರಾಮ್ ಅವರು ಅಧ್ಯಕ್ಷರಾಗಿ ಯಶಸ್ವಿಯಾಗ್ಲಿ, ನಿವೃತ್ತಿವರೆಗೂ ಅಧ್ಯಕ್ಷರಾಗ್ಲಿ ಅಂತ ನಾವು ನೀವೆಲ್ಲ ಆಸೆ ಪಟ್ರೆ ಆ ಆಸೆನೂ ಕೂಡ ಈಡೇರ್ಲಿ ಅಂತ ಹೇಳಿ ನಾನು ಹೇಳ್ತಾ, ಅಧ್ಯಕ್ಷರಿಗೆ ವೈಯಕ್ತಿಕವಾಗಿ ಮತ್ತೆ ನಿಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಹೆಚ್ಚಿನ ಜವಾಬ್ದಾರಿಯನ್ನು ಅರಿತು ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಅವರ ಅಧ್ಯಕ್ಷ ಸ್ಥಾನವನ್ನ ನಡೆಸ್ಕೊಂಡು ಮುನ್ನಡೆಯಲಿ ಅಂತೇಳಿ ವಂದಿಸಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಹಾಗೆ ಈಗ ಅಧ್ಯಕ್ಷರ ಭಾಷಣ ಮಾಡಿದ ನಂತರ ನಮ್ಮ ನಿಮ್ಮೆಲ್ಲರ ಶುಭವನ್ನ ಕೋರೋಣ ಅಂತ ಹೇಳ್ತಾ, ಅಧ್ಯಕ್ಷರು ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಏನು ಎಲ್ಲ ಪದಾಧಿಕಾರಿಗಳು ಆತ್ಮೀಯರೆಲ್ಲ ಬಂದಿದ್ದೇವೆ, ಈ ಸಂದರ್ಭದಲ್ಲಿ ಅವರದು ನಮ್ಮ ನಿಮ್ಮೆಲ್ಲರನ್ನು ಕುರಿತು ಮಾತಾಡಬೇಕು ಅಂತ ಅವರಲ್ಲಿ ಮನವಿಯನ್ನ ಮಾಡ್ತೇನೆ.
ಆತ್ಮೀಯ ನೌಕರ ಬಾಂಧವರೇ, ವೇದಿಕೆ ಮೇಲೆ ಉಪಸ್ಥಿತಿರುವ ನಮ್ಮ ಸಂಘದ ಕಾರ್ಯಾಧ್ಯಕ್ಷ ಅಂತ ಡಾಕಾ ನಾಯಕ್ ಅವರೇ, ನಮ್ಮ ಸಂಘದ ಹಿರಿಯ ಉಪಾಧ್ಯಕ್ಷ ಅಂತ ಖಜಾಂಚಿಗಳಾದಂತ ವರದರಾಜ್ ಅವರೇ, ಸಹ ಖಜಾಂಚಿಗಳಾದಂತ ಅವಿನ್ ಅವರೇ, ಇಲ್ಲಿ ಆಗಮಿಸಿರುವ ನಮ್ಮ ಎಲ್ಲ ಕೇಂದ್ರ ಸಮಿತಿ ಪದಾಧಿಕಾರಿಗೆ, ಎಲ್ಲ ಕಂಪನಿಗಳ ಉಪಾಧ್ಯಕ್ಷಗಳೇ, ನನ್ನ ರಾಜ್ಯಾದ್ಯಂತ ಬಂದಿರುವಂತ ಎಲ್ಲ ಸ್ಥಳೀಯ ಸಮಿತಿ ಪದಾಧಿಕಾರಿಗಳೇ, ನನ್ನ ನೆಚ್ಚಿನ ಎಲ್ಲ ನಮ್ಮ ನೌಕರ ಸಂಘದ ಎಲ್ಲ ಸದಸ್ಯರೇ, ಆತ್ಮೀಯ ನೌಕರ ಬಾಂಧವರೇ, ಇವತ್ತಿನ ದಿವಸ ನನ್ನ ಐವತ್ತೆರಡನೇ ನನ್ನ ಹುಟ್ಟುಹಬ್ಬ. ಇವತ್ತಿನ ದಿವಸ ಏನು ಸಾವಿರದ ಒಂಬೈನೂರ ಎಪ್ಪತ್ತ ಮೂರನೇ ಇಸ್ವಿನಲ್ಲಿ ನಾನು ಹುಟ್ಟಿದ್ದು, ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಈ ಇಲಾಖೆಗೆ ನಾನು ಸೇರ್ಕೊಂಡಿದ್ದು. ಇವತ್ತು ಮೂವತ್ತೆರಡು ವರ್ಷ ಆಯಿತು ನಾನು ಈ ಇಲಾಖೆಗೆ ಸೇರಿ. ಈ ಮೂವತ್ತೆರಡು ವರ್ಷ ಇಲಾಖೆಗೆ ಸೇರಿ ಸಾಕಷ್ಟು ನಮ್ಮ ನೌಕರರ ಒಂದು ಸೇವೆ ಮಾಡುವಂತ ಸುಅವಕಾಶ ಆಗಿದ್ದಂತ ನಮ್ಮ ಸಂಘದ ಆರ್ಗನೈಸ್ ಸೆಕ್ರೆಟರಿ ಆಗಿದ್ದಂಥ ಎ ತಿಮ್ಮಯ್ಯನವರ ತಮ್ಮರಾಗಿದ್ದಂಥ ಶ್ರೀನಿವಾಸ ಮೂರ್ತಿ, ಊಡಿ ರಾಮಯ್ಯ ಅವರ ಒಂದು ನೇತೃತ್ವದಲ್ಲಿ ಈ ಸಂಘಕ್ಕೆ ನಾನು ಮೊದಲನೇ ಬಾರಿಯಾಗಿ ನಾನು ಪಾದಾರ್ಪಣೆ ಮಾಡಿದೆ. ಹನುಮಂತಪ್ಪರ ಅಧ್ಯಕ್ಷರಾಗಿದ್ರು. ಅವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಸಾರಥಿಯಲ್ಲಿ ಆವತ್ತಿನ ಸಲ ಪ್ರಥಮವಾಗಿ ಪ್ರಾಥಮಿಕ ಸದಿ ಸಮಿತಿಯ ಸದಸ್ಯನಾಗಿ ನಾನು ಆಯ್ಕೆಯಾದೆ. ನಂತರ ಸ್ಥಳೀಯ ಸಮಿತಿ ಸದಸ್ಯನಾಗಿ ಆಯ್ಕೆಯಾದೆ. ನಂತರ ಕೇಂದ್ರ ಸಮಿತಿ ಸದಸ್ಯನಾಗಿ ಆಯ್ಕೆಯಾದೆ. Organise secretary, vice president, general secretary, ಹಿರಿಯ ಉಪಾಧ್ಯಕ್ಷರು, ಮತ್ತೆ ಜನರಲ್ ಸೆಕ್ರೆಟರಿ. ಈಗ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ಎಲ್ಲರ ಸಹಕಾರದಿಂದ, ನನ್ನ ಒಬ್ಬರ ಸಹಕಾರದಿಂದ ಅಲ್ಲ, ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ವಿಶ್ವಾಸದಿಂದ ಇವತ್ತು ಸಂಘದ ಅಧ್ಯಕ್ಷ ಆಗಿ ನಾನು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದೆ. ಬಹಳಷ್ಟು ಜವಾಬ್ದಾರಿ ಆದಂತ ಈ ಒಂದು ಸ್ಥಾನ ಇವತ್ತು ನೌಕರ ಅಳಿವು ಉಳಿವು. ಇವತ್ತು ನಾವಿರುವಂತಹ ಪರಿಸ್ಥಿತಿ ಮೊದಲಕ್ಕಿಂತ ಬಹಳ ವಿಭಿನ್ನವಾಗಿದೆ. ಇವತ್ತು ತೊಂಬತ್ತು ಸಾವಿರ ಕೋಟಿ ಈ ಇಲಾಖೆಯಲ್ಲಿ ಸಾಲವನ್ನು ಮಾಡಿದೆ. ಈಗಾಗಲೇ ನೀವೆಲ್ಲರನ್ನು ಪತ್ರಿಕೆಯಲ್ಲಿ ಮತ್ತೆ ಮೀಡಿಯಾದೆಲ್ಲ ನೋಡಿದಿರಾ, ಎಲ್ಲ ಕಂಪನಿಗಳು ನಷ್ಟದಲ್ಲಿದೆ. ಏ ಒಂದು ಮಂಗಳೂರು ಕಂಪನಿ ಬಿಟ್ರೆ ಇನ್ನಿರುವಂತ ಎಲ್ಲ ಡಿಸ್ಟ್ರಿಬ್ಯೂಷನ್ ಮತ್ತು ಟ್ರಾನ್ಸ್ಮಿಷನ್ ಕಂಪನಿಗಳೆಲ್ಲ ನಷ್ಟದಲ್ಲಿದೆ ಅಂತ ಅಂದ್ಬಿಟ್ಟು ಇವತ್ತೆಲ್ಲ ನೋಡಿದ್ದೀರ ಸ್ನೇಹಿತರೆ. ಈ ನಿಟ್ಟಲ್ಲಿ ಇಂಥ ಇರುವಂತಹ ಒಂದು ಕನಿಷ್ಠವಾದಂತಹ ಪರಿಸ್ಥಿತಿಯಲ್ಲಿ ಇವತ್ತು ನಾನು ಅಧ್ಯಕ್ಷರಾಗಿದ್ದೀನಿ. ನಮ್ಮ ನೌಕರರ ಭದ್ರತೆ ಕಾಪಾಡಬೇಕಾಗಿರೋದು ನನ್ನ ಜವಾಬ್ದಾರಿ. ನೌಕರಿಗೆ ಇವತ್ತು ಕಾಲ ಕಾಲಕ್ಕೆ ಸಂಬಳ ಸಾರಿಗೆ ಬರಬೇಕು, ನೌಕರಿಗೆ ಬೇಕಾಗಿರುವಂತ ಎಲ್ಲ ಸವಲತ್ತು, ಪೆನ್ಷನ್ ಇರ್ಬೋದು, ಇತರೆ ಒಂದು ಬೆನಿಫಿಟ್ಸ್ ಸಿಗುವಂತ ವಿಚಾರನ ಬಹಳಷ್ಟು ಜಾಗೃತಿಯಿಂದ ನಮ್ಮ ನೌಕರರು ಕೊಡಿಸ್ಬೇಕು. ಮನೆ ಎಂಟೈರ್ ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ ಪೇಮೆಂಟ್ ಆಯ್ತು one day before. K P.